ಹಾಗೂ ಯು ಬಿ ಎಸ್ ಇಪ್ಪತ್ತೆರಡು ಈ ಒಂದು ಶಾಲೆಗಳಿಗೆ ಆ, ಉಚಿತ ಬ್ಯಾಗ ಹಾಗೂ ಗುಂಪು ವಿಮೆ ವಿಮ- ಆ, ವಿತರಣಾ ಕಾರ್ಯಕ್ರಮ ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಖಾನ್, ಮಹೇಶ್, ಮಹವೀಕ್ ಮುಲ್ಲಾ, ರಜಾಕ್ ಹಕೀಮ್,
नाम कितना पुकारा मुझे रजाक भी
ರಜಾಕ್ ಹಕೀಮ, ಮಹಾವಿಕ, ಅತಿಯಾ, ಅಜಾನ್, ಈ ಐದು ಜನ ಮಕ್ಕಳು ಯು ಬಿ ಎಸ್
महविश।
ಅದೊಂದು ಇನ್ನೊಂದು ಕೊಟ್ಟು ಬರಲ್ಲ ಗುಂಪು ಪತ್ರ
ಇಪ್ಪತ್ತೆರಡು ಶಾಲೆಯ ಮಕ್ಕಳು. ಎಲ್ಲ ಅತಿಥಿಗಳು ಅವರಿಗೆ ಒಂದು ಬ್ಯಾಗನ್ನು ವಿತರಣೆ ಮಾಡಬೇಕು.
ನಡೀತದೆ, ಆಮ್ಯಾಗ ಕೊಡು.
ಆ ಜೋರಾದ ಚಪ್ಪಾಳೆ ತಡ್ರಿ, ಜೋರಾದ ಚಪ್ಪಾಳೆ ಬರ್ಲಿ.
ಈ ಸರ್ಕಾರಿ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳು ಸಾಕಷ್ಟು ಮಧ್ಯಮ ವರ್ಗದವ್ರು ಇರ್ತಾರೆ. ಮತ್ತು ತಮ್ಮ ಅವ್ರ ತಂದೆ ತಾಯಿಗಳು ಸಾಕಷ್ಟು ಕಷ್ಟಪಡ್ತಿರ್ತಾರೆ. ಆಮ್ಯಾಗ ಅವ್ರ ಜೀವನ ಸಾಗಿಸೋದೇ ಕಷ್ಟ ಇರ್ತದೆ. ಅಂಥದ್ರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲಿತ ಅದೆಷ್ಟೋ ಮಕ್ಕಳು ಒಳ್ಳೊಳ್ಳೆ ವೈದ್ಯರಾಗ್ಯಾರ, ಒಳ್ಳೊಳ್ಳೆ ಪೊಲೀಸ್ ಅಧಿಕಾರಿ ಆಗ್ಯಾರ. ಮೊನ್ನೆ ಬಿಜಾಪುರದಲ್ಲಿ ಗೊತ್ತೇ ಕೆಲವೊಬ್ಬರಿಗೆ ಗೊತ್ತಿರ್ಬೇಕು ಟೀಚರಿಗೆ, ನಮ್ಮ ಸ್ನೇಹಿತರ ಮಗಳೇ ಪೈಲಟ್ ಆಗಿದ್ದಾಳೆ. ಪೈಲಟ್ ಅತಿ ಚಿಕ್ಕ ವಯಸ್ಸಿನ ಪೈಲಟ್ ಭಾರತ ದೇಶದ. ಹಾಂ, ಇದರ ಅರ್ಥ ಏನಂದ್ರೆ ಅವರಿಗೆ ಒಳ್ಳೆಯ ಸಂಸ್ಕಾರ ಬೇಕಾಗ್ತದೆ. ಇಲ್ಲಿ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಮನೆಯಲ್ಲಿ ಮತ್ತು ಶಾಲೆಯಲ್ಲಿ ವಾತಾವರಣ ಹೆಂಗಿರ್ತದೆ ಮತ್ತು ಅವ್ರ ಪ್ರಯತ್ನನೂ ಬೇಕು. ಯಾಕಂದ್ರೆ ನೀವೆಲ್ಲ ಪಾಪ ಟೀಚರ್ಸ್ ಎಲ್ಲ ಸಾಕಷ್ಟು ಶ್ರಮವಹಿಸಿ ನಿಮ್ಮ ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಬಂದು ಇಲ್ಲಿ ಇವರೆಲ್ಲ ನಮ್ಮ ಮಕ್ಕಳು ತಿಳ್ಕೊಂಡು ಬೆಳಗ್ಗಿನ ಸಾಯಂಕಾಲ ಥರ ಅವ್ರದ್ದೆಲ್ಲ ಸಾಕಷ್ಟು ತಿದ್ದಿ ತೀಡಿ ಒಳ್ಳೆಯ ನಾಗರಿಕರಾಗಲಿ, ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳ ಪರಿವರ್ತನೆ ಪರಿವರ್ತನೆ ಆಗಲಿ ಅಂತೇಳಿ ನೀವೆಲ್ಲ ಸಾಕಷ್ಟು ಶ್ರಮ ಪಡ್ತೀರಿ. ಸರ್ಕಾರಿ ಸ್ಯಾಲ್ರಿ ಕೊಡ್ತದೆ ಅನ್ನೋದು ಅಷ್ಟೇ ಮುಖ್ಯ ಅಲ್ಲ, ನಿಮ್ಮ ಇನ್ವಾಲ್ವ್ಮೆಂಟು ಇರ್ತದೆ. ಯಾಕಂದ್ರೆ ಆ ಪ್ರತಿಯೊಬ್ಬ ಟೀಚರ್ಗಳದ್ದು ಒಂದು ಅಭಿಮಾನ ಇರ್ತದೆ. ನನ್ನ ಕಲಿತೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಳ್ಳೊಳ್ಳೆ ಆಗ್ ಅಧಿಕಾರಿಗಳಾಗಲಿ, ಒಳ್ಳೊಳ್ಳೆ ವ್ಯಕ್ತಿಗಳಾಗಲಿ, ಡಾಕ್ಟರ್ ಆಗಲಿ, ನರ್ಸ್ಗಳಾಗಲಿ, ಏನಾದ್ರು ಸಮಾಜದ ಆದ್ರೆ ಅವ್ರಿಗೆ ಗೌರವ ಇರ್ತದೆ.
दीजिए। अब हमारे वार्ड में जितने गवर्नमेंट स्कूल हैं ये आप मुझे बताइए, मैं हमारे तमाम बच्चों के लिए यहाँ पढ़ने वाले बहुत ही गरीब बच्चे यहाँ पर पढ़ते हैं, आप जो है इनकी तादाद दीजिए, इनके बारे में आप जरा फिक्र कीजिए। इस तरह से उन्होंने हमें एहसास दिलाया कि तमाम बच्चों की हमने माहिती, इनकी मालूमात आपको जो है फ़ोन के मुखातर दी और आपने अपने एक शागिर्द को भी भेजा था ताकि हमारे पास सब पूरे डॉक्यूमेंट्स ले जाए।
तो ये तमाम डॉक्यूमेंट्स ले जाकर इसके हिसाब से जो है आपके लिए जो है बैग का ये इंतज़ाम किया गया है। देखिए, बैग ये कोई बहुत बहुत बड़ी चीज़ नहीं है। इसका जो असल मकसद है वो इल्म है, तालीम है। चूँकि हर कोई आज ये चाहता है कि तालीम जो है अमीरों को भी मिले और एक जो है गरीब को भी मिले। हर बच्चा जो है तालीम हासिल करने का हकदार है, किसी को जो है तालीम से महरूम नहीं करना है। जो भी ज़रूरत हो, आज बैग की ज़रूरत पड़े, कल आपको बुक की ज़रूरत पड़ेगी, आपको कपड़ों की ज़रूरत पड़ेगी। सरकार हमेशा जो है तालीम को, बच्चों को तालीम पहुंचाने के लिए जो है हमारी सरकार क्या है उसके लिए जामिन है, ज़मानत लेती है कि हमारे हम तमाम बच्चों को जो तालीम देते हैं, लाजमी तालीम की ज़मानत देती है। इसी पैराए के अंदर तमाम के लिए जो है ऐसे ऐसे फैसिलिटी जो है दिए जा रहे हैं।